ಒಂದ್ ಎರಡು ದಿನ ಆದ್ಮೇಲೆ ರಂಜಿತಾ ಪಲ್ಲವಿ ಇಬ್ರು ರಂಜಿತಾ ತಾಯಿ ಮನೆಗೆ ಬರ್ತಾರೆ. ಅಮ್ಮ.
ಓ ರಂಜಿತಾ, ಇದೇನಾಯ್ತು? ಇಷ್ಟೊಂದು ಲಗೇಜ್ ತಂದಿದ್ಯಾ? ಸದ್ಯಕ್ಕೆ ಇಲ್ಲಿಂದ ಹೋಗಲ್ಲ ಅನ್ನೋ.
ಅದ್ಯಾಕೋ ಹಾಗೆ ಕೇಳ್ತಿದ್ಯಾ?
ನಾನು ನಿನ್ನ ರೇಗ್ಸೋದೇನು ಹೊಸ್ದಾ ಹೇಳು.
ಹಾಗ ಅಮ್ಮ ಎಲ್ಲಿ?
ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಇನ್ನೇನು ಬರ್ತಾರೆ. ನೀವಿಬ್ರು ಕೂತ್ಕೊಳ್ಳಿ.
ಅಣ್ಣ, ಇವಳು ಯಾರು ಅಂತ ಗೊತ್ತಾಯ್ತಲ್ವಾ? ನನ್ನ ಆದ್ನಿ ಪಲ್ಲವಿ.
ಹಾ, ಗೊತ್ತು. ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀವು? ರಾಹುಲ್ ಪಲ್ಲವಿ ಹತ್ರ ಕ್ಯಾಶುವಲ್ ಆಗಿ ಮಾತಾಡ್ತಾನೆ, ಆದ್ರೆ ಪಲ್ಲವಿ ಮೈಂಡಲ್ಲಿ ಏನೇನೋ ಓಡ್ತಿರುತ್ತೆ. ಅಣ್ಣ, ಇವಳು ನನ್ನ ಜೊತೆ ಸ್ವಲ್ಪ ದಿನ ಇಲ್ಲೇ ಇರ್ತಾಳೆ, ಇಲ್ಲಿಂದಾನೇ ಕಾಲೇಜಿಗೆ ಹೋಗ್ತಾಳೆ.
ಹೌದಾ, ಸರಿ. ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಾನೇನು ಬರ್ತೀನಿ.
ಪಲ್ಲವಿ, ಚೆನ್ನಾಗಿದ್ಯಮ್ಮ? ಹ್ಞೂ ಆಂಟಿ, ನೀವು? <laughs> ನಾನು ಚೆನ್ನಾಗಿದ್ದೀನಮ್ಮ. ಪಾಪ, ಲಾಸ್ಟ್ ಟೈಮೇ ನೀನು ನಮ್ಮನೆಗೆ ಹೊರಟಿದ್ದೆ, ಅಷ್ಟೊತ್ತಿಗೆ ಎಕ್ಸಾಮ್ಸ್ ಅಂತ ಉಳ್ಕೊಂಡೆ. ಈ ಸರಿ ನಿಂಗೆ ಎಷ್ಟು ದಿನ ಇರಬೇಕು ಅನ್ಸುತ್ತೋ ಅಷ್ಟು ದಿನ ಇಲ್ಲೇ ಇರು, ನಮ್ದೇನು ಅಭ್ಯಂತರ ಇಲ್ಲ. ಅಕಸ್ಮಾತ್ ನಾನು ಪರ್ಮನೆಂಟಾಗಿ ಇಲ್ಲೇ ಇರ್ತೀನಿ ಅಂದ್ರೆ? ಅಂದ್ರೆ? ಹ್ಞೂ, ಗೊತ್ತಾಯ್ತು. ರಾಹುಲ್ ಅಣ್ಣನ್ ನೋಡಿ ಈ ಮಾತು ಹೇಳ್ತಾ ಇರೋದು ಅಲ್ವಾ ಪಲ್ಲವಿ? <laughs> ನಿನ್ನಂತ ಒಳ್ಳೆ ಹುಡುಗಿ ನನ್ನ ಸೊಸೆಯಾಗಿ ಬಂದ್ರೆ ನನಗೂ ಖುಷಿನೇ. ಆದ್ರೆ <laughs> ಓ, ರಾಹುಲ್ ಅಣ್ಣನ ಹತ್ರ ಇನ್ನೂ ವಿಷಯ ಮಾತಾಡಿಲ್ಲ ಅಂತನಾ? ಮಾತಾಡಿದ್ರಾಯ್ತು ಬಿಡು.
ಅಮ್ಮ, ಒಂದು ಲೋಟ ನೀರು ತಂದ್ಕೊಡು.
ತಗೊಳ್ಳಿ ನೀರು.
Thanks. ನೀವ್ಯಾಕೆ ನೀರು ತಂದ್ರಿ? ಅಮ್ಮ ಎಲ್ಲಿ?
ಆಂಟಿ ಅದಕ್ಕೆ ಇಬ್ರು ಮಾರ್ಕೆಟ್ ಕಡೆ ಹೋದ್ರು. ನನಗೆ ಸ್ವಲ್ಪ ಓದ್ಕೊಳ್ಳೋದಿತ್ತು, ಹಾಗಾಗಿ ನಾನು ಹೋಗ್ಲಿಲ್ಲ.
ಓ ಸರಿ.
ನಾನು ನಿಮ್ಮನ್ನ ಒಂದು ಪ್ರಶ್ನೆ ಕೇಳ, ನೀವೇನು ತಪ್ಪು ತಿಳ್ಕೊಬಾರ್ದು.
ಕೇಳಿ, ಪರವಾಗಿಲ್ಲ.
ನೀವೇನು ಸಿಂಗಲ್ ಅಲ್ವಾ, ಮತ್ತ್ಯಾಕೆ ಡಬಲ್ ಕಾಟ್ ಬೆಡ್ ಹಾಕೊಂಡಿದ್ದೀರಾ?
ಅದು ಮುಂದೆ ಬೇಕಾಗುತ್ತಲ್ಲ, ಅದಕ್ಕೆ.
<laughs> Thank you so much.
ಅಲ್ಲ, ನಾನು ಡಬಲ್ ಕಟ್ ಬೆಡ್ ಹಾಕೊಳ್ಳೋಕ್ಕೂ ಇವ್ರು ನನಗೆ thanks ಹೇಳೋಕ್ಕೂ ಏನು ಸಂಬಂಧ?
ರಾಹುಲ್ಗೆ ತನ್ನ ತಾಯಿ ಪಲ್ಲವಿನ ನಿನಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅವ್ರ ಮನೆಯವರೆಲ್ಲರೂ ಅನ್ಕೊಂಡಿದ್ದಾರೆ ಅನ್ನೋ ಮಾತು ಹೇಳಿರೋದು ಮರ್ತೆ ಹೋಗಿರುತ್ತೆ. ಯಾಕಂದ್ರೆ ಅವನ ಮನಸ್ಸಲ್ಲಿ ಇರೋದು ರಮ್ಯಾ, ಅವ್ನು ಪ್ರೀತಿಸ್ತಿರೋದು ರಮ್ಯನೇ. ರಾತ್ರಿ ಊಟ ಆದ್ಮೇಲೆ ಎಲ್ಲರೂ ಮಾತಾಡ್ತಾ ಕೂತಿರ್ತಾರೆ. ರಾಹುಲ್, ಇವತ್ತಿನ ಊಟ ಹೇಗಿತ್ತಪ್ಪ?
ನಾನೇ ಅದ್ರ ಬಗ್ಗೆ ಕೇಳಬೇಕು ಅಂತ ಅನ್ಕೊಂಡಿದ್ದೆ. ಅದು ಸರಿ, ಇವತ್ತು ಅಡುಗೆ ಯಾರು ಮಾಡಿದ್ದು?
ಅಣ್ಣ, ಇವತ್ತು ಅಡಿಗೆ ಪಲ್ಲವಿ ಮಾಡಿದ್ದು.
ಓ ಹೌದಾ, ತುಂಬ ಟೇಸ್ಟಿಯಾಗಿತ್ತು ಪಲ್ಲವಿ ಅವರೇ. ಸರಿ, ನನಗೆ ನಿದ್ದೆ ಬರ್ತಿದೆ, ನಾನು ಮಲಗ್ತೀನಿ.
ಪಲ್ಲವಿ, ನನ್ನ ಮಗನ್ಗೆ ನಿನ್ ಕೈ ರುಚಿ ಹಿಡಿಸ್ತು. ಆದ್ರೆ ನಾನಿನ್ನೂ ಹಿಡ್ಸಿಲ್ವಲ್ಲ ಆಂಟಿ? ಇನ್ನೇನು, ಅದು ಸ್ವಲ್ಪ ದಿನದಲ್ಲೇ ಆಗುತ್ತೆ, ನೋಡ್ತಾ ಇರು.
ಅಮ್ಮ, ನಾನು ಆಫೀಸಿಗೆ ಹೋಗಿ ಬರ್ತೀನಿ.
ರಾಹುಲ್, ನೀನು ಹೇಗೂ ಆಫೀಸಿಗೆ ಹೋಗ್ತಿದ್ಯಲ್ಲ, ಹಾಗೆ ಪಲ್ಲವಿನ ಅವಳು ಕಾಲೇಜ್ಗೆ ಡ್ರಾಪ್ ಮಾಡ್ಬಿಡಪ್ಪ. ಅವಳಿಗೆ ಈಗಾಗಲೇ ಲೇಟ್ ಆಗಿದೆ, ಹಾಗಾಗಿ.
ಸರಿ, ಬೇಗ ಬರಕ್ ಹೇಳು.
ಹೊರಡೋಣ.
ಸರಿ, ನಡೀರಿ.
ಹೀಗೆ ರಾಹುಲ್ ದಿನ ತಾನು ಆಫೀಸಿಗೆ ಹೋಗ್ಬೇಕಾದ್ರೆ ಪಲ್ಲವಿನ ಕಾಲೇಜ್ ಹತ್ರ ಡ್ರಾಪ್ ಮಾಡಿ ಆಫೀಸಿಗೆ ಹೋಗ್ತಾ ಇರ್ತಾನೆ. ಹಾಗೆ ಸಂಜೆ ಆಫೀಸಿಂದ ಮನೆಗೆ ಬರ್ಬೇಕಾದ್ರೆ ಕಾಲೇಜ್ ಹತ್ರ ಪಲ್ಲವಿನ ಪಿಕಪ್ ಮಾಡ್ಕೊಂಡು ಮನೆಗೆ ಬರ್ತಿರ್ತಾನೆ. ಇದೇ ರೀತಿ ಸ್ವಲ್ಪ ದಿನಗಳು ಕಳೆಯುತ್ತೆ.
ರಮ್ಯಾ?
ಹಾ, ನನ್ನ ಹೆಸರಾದ್ರೂ ನೆನಪಿದೆಯಲ್ಲ ನಿಮಗೆ?
ಯಾಕೆ ರಮ್ಯಾ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ?
ಯಾಕೆ ಮಾತಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗಬೇಕು ರಾಹುಲ್.
ನನಗೇನು ಅರ್ಥ ಆಗ್ತಿಲ್ಲ.
ಆದರೆ ನನಗೆಲ್ಲ ಚೆನ್ನಾಗಿ ಅರ್ಥ ಆಗ್ತಾ ಇದೆ.
ರಮ್ಯಾ, ಏನು ಅಂತ ಹೇಳಿದ್ರೆ ತಾನೇ ನನಗೆ ಅರ್ಥ ಆಗೋದು. ಸುಮ್ಮನೆ ಹೀಗೆ ಒಗಟೊಗಟಾಗಿ ಮಾತಾಡಿದ್ರೆ ನನಗೇನು ಅರ್ಥ ಆಗ್ಬೇಕು ಹೇಳು?
ನಾನು ನಿಮ್ಮನ್ನ ನಂಬಿ ಮೋಸ ಹೋದೆ. 5 ವರ್ಷದಿಂದ ನಾನು ಪ್ರೀತಿ ಮಾಡಿದ ನಿಮ್ಮನ್ನ, ನೀವು ನನ್ನ ರಾಹುಲ್ಲ, ನನಗೆ ನಂಬಕ್ಕೆ ಆಗ್ತಾ ಇಲ್ಲ.
ಯಾಕೆ ರಮ್ಯಾ, ಏನಾಯ್ತು?
ಇನ್ನು ಏನಾಯ್ತು ಅಂತ ಕೇಳ್ತಿದ್ದೀರಲ್ಲ ರಾಹುಲ್, ಏನಾಗ್ಬೇಕು ಹೇಳಿ? ದಿನ ಒಂದು ಹುಡುಗಿನ ನೀವು ಕಾಲೇಜ್ ಹತ್ರ ಡ್ರಾಪ್ ಮಾಡ್ತೀರಾ, ಮತ್ತೆ ಪಿಕಪ್ ಮಾಡ್ತೀರಾ. ಇತ್ತೀಚೆಗೆ ಅವಳ ಜೊತೆ ಓಡಾಡೋದು ಜಾಸ್ತಿ ಆಗೋಗಿದೆ. ಇದೆಲ್ಲ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ?
ಅಯ್ಯೋ, ಇಷ್ಟೇನಾ ರಮ್ಯಾ? ಅವಳು ಯಾರು ಗೊತ್ತಾ? ನನ್ನ ತಂಗಿ ರಂಜಿತಾ ಇದ್ದಾಳಲ್ಲ, ಅವಳ ನಾದ್ನಿ ಪಲ್ಲವಿ ಅಂತ. ನನ್ನ ತಂಗಿ ಅವಳನ್ನು ಕರ್ಕೊಂಡು ನಮ್ಮನೆಗೆ ಬಂದಿದ್ದಾಳೆ ಸ್ವಲ್ಪ ದಿನ ಇರಕ್ಕೆ ಅಂತ. ಹಾಗಾಗಿ ಅವಳು ನಮ್ಮನೆಯಿಂದ ಕಾಲೇಜಿಗೆ ಹೋಗ್ತಿದ್ದಾಳಲ್ಲ, ಅದಕ್ಕೆ ನಾನೇ ಡ್ರಾಪು ಪಿಕಪ್ಪು ಮಾಡ್ತಿದ್ದೀನಿ ಅಷ್ಟೇ.
ನಿಜಾನಾ? ನೀವು ಹೇಳ್ತಿರೋದು ಸುಳ್ಳಲ್ಲ ತಾನೆ?
ಇಲ್ಲ ರಮ್ಯಾ, ನಿಜಾನೇ. ಬೇಕಿದ್ರೆ ಪಲ್ಲವಿನ ರಂಜಿತನ ಇಲ್ಲಿಗೆ ಕರೆಸ್ಲಾ?
ಬೇಡ ಬಿಡಿ, ಪರವಾಗಿಲ್ಲ.
ಇಲ್ಲ, ಪ್ರೀತಿಯಲ್ಲಿ ಒಂದ್ಸರಿ ಸಂಶಯ ಬಂದ್ರೆ ಅದು ಹಾಗೆ ಉಳ್ಕೊಂಡ್ಬಿಡುತ್ತೆ. ತಡಿ, ಈಗಲೇ ನನ್ನ ತಂಗಿ ರಂಜಿತಕ್ಕೆ ಫೋನ್ ಮಾಡಿ ಪಲ್ಲವಿನ ಕರ್ಕೊಂಡು ಬೀಚ್ ಹತ್ರ ಬಾ ಅಂತ ಹೇಳ್ತೀನಿ. ಹಲೋ ರಂಜಿತಾ, ಪಲ್ಲವಿನ ಕರ್ಕೊಂಡು ಸ್ವಲ್ಪ ಬೀಚ್ ಹತ್ರ ಬರ್ತೀಯಾ? ಹಾಂ ಸರಿ, ಸ್ವಲ್ಪ ಬೇಗ, ನಾನು ಕಾಯ್ತಾ ಇರ್ತೀನಿ. <laughs> ಇನ್ನೊಂದು ಸ್ವಲ್ಪ ಹೊತ್ತು ಅವರೇ ಬರ್ತಾರಲ್ಲ, ಆಗ ನಿಜ ಏನು ಅಂತ ನಿನಗೆ ಗೊತ್ತಾಗುತ್ತೆ.
ಸ್ವಲ್ಪ ಹೊತ್ತಾದ್ಮೇಲೆ ರಂಜಿತಾ ತನ್ನ ನಾದ್ನಿ ಪಲ್ಲವಿನ ಕರ್ಕೊಂಡು ಬೀಚ್ ಹತ್ರ ಬರ್ತಾಳೆ. ರಾಹುಲ್?
ರಂಜಿತಾ ಬಂದ್ಯಾ? ರಂಜಿತಾ, ಇವಳ ಹೆಸರು ರಮ್ಯಾ ಅಂತ. ನಾನು ಇವಳು 5 ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ದೀವಿ.
ಏನು ಏನು ಹೇಳ್ತಿದ್ಯಾ ರಾಹುಲ್ ನೀನು?
ಇರೋದನ್ನೇ ಹೇಳ್ತಾ ಇದ್ದೀನಿ.
ಹಾಗಾದ್ರೆ ನನ್ನ ಜೊತೆ ಸುತ್ತಾಡಿದ್ದು, ಮನೇಲಿ ಅಷ್ಟು ಕ್ಲೋಸ್ ಆಗಿದ್ದಿದ್ದಲ್ಲ?
ಪಲ್ಲವಿ, ಏನು ಮಾತಾಡ್ತಿದ್ದೀರಾ ನೀವು? ನಾನು ನಿಮ್ಮನ್ನ ಕಾಲೇಜ್ಗೆ ಡ್ರಾಪ್ ಪಿಕಪ್ ಮಾಡಿದೆ ಅಷ್ಟೇ. ಅಷ್ಟು ಮಾತ್ರಕ್ಕೆ ನಾವು ಎಲ್ಲೆಲ್ಲೋ ಸುತ್ತಾಡಿದೀವಿ ಅನ್ನೋ ಥರ ಮಾತಾಡ್ತಿದ್ದೀರಲ್ಲ ನೀವು.
ಅಣ್ಣ, ಅವಳನ್ನ ಯಾಕೆ ಬೈತಾ ಇದ್ಯಾ? ಅಮ್ಮ ನಿನಗೆ ಪಲ್ಲವಿನ ನಿನಗೆ ಕೊಟ್ಟು ಮದುವೆ ಮಾಡೋ ವಿಷಯನ ಹೇಳಿದ್ರು ತಾನೆ? ಅಂದಮೇಲೆ ಈಗ ಏನು ಗೊತ್ತೇ ಇಲ್ಲ ಅನ್ನೋ ಥರ ಮಾತಾಡ್ತಿದ್ಯಲ್ಲ ನೀನು.
ರಂಜಿತಾ, ನಾನು ಅಮ್ಮಂಗೆ ಅವತ್ತೇ ಹೇಳಿದ್ದೀನಿ, ಈ ಜನ್ಮದಲ್ಲಿ ಮದ್ವೆ ಅಂತ ಆದ್ರೆ ಅದು ರಮ್ಯನ್ ಮಾತ್ರ ಅಂತ.
ಹಾಗಾದ್ರೆ ನೀನ್ ನನ್ನ ನಾದ್ನಿನ ಮದುವೆ ಆಗಲ್ವಾ?
ರಂಜಿತಾ, ಏನೇನೋ ಹುಚ್ಚುಚ್ಚಾಗಿ ಮಾತಾಡ್ಬೇಡ.
ಅಲ್ಲ, ನೀವು ನನ್ನ ಮದ್ವೆ ಆಗ್ತೀರಾ ಅಂತಾನೆ ನನ್ನ ಸಾವಿರ ಕನ್ಸುಗಳನ್ನ ಕಟ್ಕೊಂಡು ನಿಮ್ಮ ಮನೆಗೆ ಬಂದಿದ್ದು. ರಾಹುಲ್, ಸಾಕು ಸಾಕು ನಿಮ್ಮ ನಾಟಕ. ನಿಮ್ಮನ್ನ ನಂಬಿದ್ದಕ್ಕೆ ನನಗೆ ಸರಿಯಾಗಿ ಆಯ್ತು.
ರಮ್ಯಾ, ನಾನು ಹೇಳೋದನ್ನ ಸ್ವಲ್ಪ ಕೇಳು.
ಇಷ್ಟು ವರ್ಷ ನೀನು ಹೇಳಿದ್ದನ್ನೆಲ್ಲ ನಾನು ಕೇಳ್ಕೊಂಡೆ ಬಂದಲ್ಲ ರಾಹುಲ್. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗೀತು. ಇನ್ ಯಾವತ್ತೂ ನಿನ್ನ ಮುಖನ ನನಗೆ ತೋರಿಸ್ಬೇಡ. Good bye.
Ramya! ಅಲ್ಲ, ಈ ರಂಜಿತಂಗೂ ಪಲ್ಲವಿಗೂ ಏನಾಗಿದೆ? ಈಗಲೇ ಮನೆಗೆ ಹೋಗಿ ಸರಿಯಾಗಿ ಮಾಡ್ತೀನಿ ಅವ್ರಿಗೆ. ರಂಜಿತಾ, ಏನೇ ಅಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟು ಇಲ್ಲಿ ಏನೂ ನಡೆದೇ ಇಲ್ಲ ಅನ್ನೋ ಥರ ನಿಂತಿದ್ಯಾ?
ನಾನು ಬೇಕು ಅಂತಾನೆ ಆ ರೀತಿ ಮಾಡಿದ್ದು.
ಯಾಕೆ? ನಾನೇನು ಅನ್ಯಾಯ ಮಾಡಿದ್ದೆ ನಿಂಗೆ?
ಏನ್ ಮಾಡ್ದೆ ಅಂತ ಕೇಳ್ತಿದ್ಯಾ? ಅವತ್ತಿಂದ ನಾನು ನಿನ್ಗೆ ಹೇಳ್ತಾನೆ ಇದ್ದೀನಿ, ಪಲ್ಲವಿನೇ ನನ್ನ ಸೊಸೆ ಅಂತ. ಆದ್ರೆ ನೀನ್ ಅದ್ಯಾವಳ ರಮ್ಯಾ, ಅವಳ ಹಿಂದೆ ಸುತ್ತಾ ಇದ್ಯಾ? ಅವಳೇ ನಿನ್ನನ್ನು ಬಿಟ್ಟು ಹೋಗ್ಬೇಕು, ಆ ರೀತಿ ಮಾಡಬೇಕು ಅಂತಾನೆ ನಾವು ಪ್ಲಾನ್ ಮಾಡಿ ಈ ರೀತಿ ನಡ್ಕೊಂಡಿದ್ದು.
ಅಂದ್ರೆ ಇದೆಲ್ಲ ಮಾಡಕ್ ಹೇಳಿದ್ದು ನೀನಾ?
ಹೌದು. ಅಲ್ಲ, ನಮ್ಮ ಅತ್ತೆ ಮಾವ ನಿನ್ನ ತುಂಬಾ ಒಳ್ಳೆಯವನು, ಸಭ್ಯಸ್ಥ, ಹಾಗಾಗಿ ನನ್ನ ನಾದ್ನಿನ ನಿನಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಆಸೆ ಪಟ್ರು. ಆದ್ರೆ ನಿನಗೆ ನಿನ್ ತಂಗಿ ಮೇಲೆ, ನಿನ್ ತಂಗಿ ಮನೆಯವ್ರ ಮೇಲೆ ಆಗ್ಲಿ ಸ್ವಲ್ಪನೂ ಪ್ರೀತಿನೇ ಇಲ್ಲ. ಅದ್ಯಾವಳೋ ರಮ್ಯಾ, ಅವಳ ಮೇಲೆ ಪ್ರೀತಿ ನಿನಗೆ ಅಲ್ವಾ? ಅದಕ್ಕೆ ಅವಳೇ ನಿನ್ನ ಬಿಟ್ಟು ಹೋಗ್ಬೇಕು, ಆ ರೀತಿ ಮಾಡಬೇಕು ಅಂತಾನೆ ನಾನು ಅವಳ ಮುಂದೆ ಈ ರೀತಿ ಎಲ್ಲ ಮಾತಾಡಿದ್ದು.
ಪ್ರೀತಿ ಅನ್ನೋದು ತಾನಾಗೆ ಹುಟ್ಟಬೇಕು, ಯಾರೋ ಬಲವಂತದಿಂದಲ್ಲ. ನಾನು ರಮ್ಯಾ 5 ವರ್ಷದಿಂದ ಪ್ರೀತಿ ಮಾಡ್ತಿದ್ವಿ. ಆದ್ರೆ ಇವತ್ತು ನೀವೆಲ್ಲ ಸೇರ್ಕೊಂಡು ನನ್ನ ಮೇಲೆ ತಪ್ಪು ಅಭಿಪ್ರಾಯ ಬರೋ ಹಂಗೆ ಮಾಡ್ಬಿಟ್ರಿ. ಒಂದ್ ಕೇಳಿಸ್ಕೊಳ್ಳಿ, ಈ ಜನ್ಮ ಅಲ್ಲ, ಇನ್ 10 ಜನ್ಮ ಎತ್ತು ಬಂದ್ರು ರಮ್ಯಾನೇ ನನ್ನ ಹೆಂಡತಿ. ಇದನ್ನ ಯಾರಿಂದಲೂ ಬದಲಾಯಿಸಕ್ಕಾಗಲ್ಲ. ರಾಹುಲ್, ನೀನ್ ಏನೇ ಯೋಚನೆ ಮಾಡ್ಬೇಡ. ನೀನ್ ಇಷ್ಟಪಟ್ಟ ಹಾಗೆ ನಿನ್ ಮದ್ವೆ ರಮ್ಯನ್ ಜೊತೆನೇ ಆಗುತ್ತೆ. ನಾನ್ ರಮ್ಯನ ಹತ್ರ ಎಲ್ಲ ವಿಷಯ ಮಾತಾಡಿದ್ದೀನಿ, ಅವಳನ್ನು ಜೊತೆಲಿ ಕರ್ಕೊಂಡು ಬಂದಿದ್ದೀನಿ. You don't worry. ಭಾವ, ಭಾವ, ನೀವೇನು ಹೇಳ್ತಿದ್ದೀರಾ? ರಮ್ಯಾ ಅವರೇ?
ರಾಜೀವ್, ನೀವೇನಿಲ್ಲಿ?
ಯಾಕೆ ಬರಬಾರ್ದಿತ್ತಾ? ಓ, ನಿಮ್ಮ ಬಣ್ಣ ಎಲ್ಲ ಬಯಲಾಯ್ತು ಅಂತನಾ? ಅಲ್ಲ ರಂಜಿತಾ, ರಾಹುಲ್ ಬೇರೊಬ್ಳನ್ನ ಲವ್ ಮಾಡ್ತಾ ಇದ್ದಾನೆ ಅನ್ನೋ ವಿಷಯ ನಿನಗೆ ಗೊತ್ತಿತ್ತು ತಾನೆ? ಗೊತ್ತಿದ್ರು ಕೂಡ ಪಲ್ಲವಿನ ಈ ಮನೆ ಕರ್ಕೊಂಬರಕ್ಕೆ ನೀನ್ ಹೆಂಗ್ ಧೈರ್ಯ ಮಾಡ್ದೆ? ಆ ಬಲವಂತವಾಗಿ ಮದುವೆ ಮಾಡಿಸ್ಬಿಟ್ರೆ ನಾಳೆ ಅವರಿಬ್ರು ಚೆನ್ನಾಗಿರ್ತಾರೆ ಅಂತ ಅನ್ಕೊಂಡಿದ್ಯಾ? ನಿಮ್ಮ ಅಣ್ಣನ ಲೈಫು ಹಾಳು, ನನ್ನ ತಂಗಿ ಲೈಫು ಹಾಳು. ಓ, ಇದಕ್ಕೇನಾ ಅದಕ್ಕೆ ಮನೆಗೆ ಹೋಗ್ತೀನಿ ಹೋಗ್ತೀನಿ ಅಂತ ಕುಣಿತಿದ್ದಿದ್ದು?
ರಾಜೀವ್ಗೆ ತುಂಬಾನೇ ಕೋಪ ಬಂದಿರುತ್ತೆ. ಅವನು ಪಲ್ಲವಿನ ರಂಜಿತನ ಬಾಯಿಗೆ ಬಂದಂಗೆ ಬೈತಾನೆ. ಅಳಿಯಂದ್ರೆ ಕೋಪ ಮಾಡ್ಕೋಬೇಡಿ. ಇದರಲ್ಲಿ ಪಲ್ಲವಿದಾಗ್ಲಿ ರಂಜಿತಂದಾಗ್ಲಿ ಯಾವುದು ತಪ್ಪಿಲ್ಲ. ತಪ್ಪೆಲ್ಲ ನಂದೆ. ನಾನೇ ಪಲ್ಲವಿನ ಮನೆ ಕರ್ಕೊಂಡ್ ಬಾ ಅಂತ ರಂಜಿತಂಗೆ ಹೇಳಿದ್ದು.
ಅಲ್ಲ ಅತ್ತೆ, ನೀವು ವಯಸ್ಸಿನಲ್ಲಿ ದೊಡ್ಡವರು, ನೀವು ಈ ರೀತಿ ಯೋಚನೆ ಮಾಡ್ತೀರಾ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ. ರಾಹುಲ್ ರಮ್ಯನ 5 ವರ್ಷದಿಂದ ಪ್ರೀತಿ ಮಾಡ್ತಿದ್ದಾನೆ. 5 ವರ್ಷದ ಪ್ರೀತಿನ 5 ನಿಮಿಷದಲ್ಲಿ ಮರ್ತು ಬಿಡು ಅಂದ್ರೆ ಅವ್ನು ಹೇಗೆ ಮರಿತಾನೆ? ನೀವು ಯೋಚನೆ ಮಾಡಿದ್ದೀರಾ?
ಹೌದು, ನೀವು ಹೇಳ್ತಿರೋದು ಸರಿ.
ಅತ್ತೆ, ಈಗಲಾದರೂ ರಾಹುಲ್ ರಮ್ಯಾ ಪ್ರೀತಿನ ಒಪ್ಕೊಂಡು ಅವರಿಬ್ರಿಗೆ ಮದುವೆ ಮಾಡಿ.
ಇಷ್ಟು ಹೇಳಿ ರಾಜೀವ್ ತನ್ನ ಹೆಂಡತಿನ ತನ್ನ ತಂಗಿನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ರಾಹುಲ್, ಇನ್ನು ಯಾವುದಕ್ಕೂ ಯೋಚನೆ ಮಾಡಬೇಡ. ರಮ್ಯನ ನಾನು ನನ್ನ ಸೊಸೆ ಅಂತ ಮನಸ್ಪೂರ್ವಕವಾಗಿ ಒಪ್ಕೊಂಡಿದ್ದೀನಿ.
Thanks ಅಮ್ಮ.
ರಮ್ಯಾ, ಬಾಮ್ಮ ಇಲ್ಲಿ. ಇನ್ಮೇಲೆ ನೀವಿಬ್ರು ಖುಷಿ ಖುಷಿಯಾಗಿರಿ. ನಾನೇ ನಿಂತು ನಿಮ್ಮಿಬ್ರು ಮದುವೆ ಮಾಡಿಸ್ತೀನಿ. ಈ ಮಾತು ಕೇಳಿ ರಾಹುಲ್ ರಮ್ಯಾ ಇಬ್ರು ತುಂಬಾನೇ ಖುಷಿ ಆಗ್ತಾರೆ. ಕೊನೆಗೆ ಪದ್ಮ ತಾವೇ ಮುಂದೆ ನಿಂತು ರಾಹುಲ್ ರಮ್ಯಾ ಮದುವೆ ಮಾಡ್ತಾರೆ. ನೋಡ್ದಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.